ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಒಂದಿನ ಮುಂಚೆ ವ್ಲಾಗ್, ಅಂದರೆ ಹಬ್ಬದ ಹಿಂದಿನ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಅಂತ ಹಾಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ತಂಬಿಟ್ಟು ಮತ್ತು ರುದ್ರಾಭಿಷೇಕ ಹಾಗೇನೆ ಗೊಜ್ಜವಲಕ್ಕಿ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅಂದರೆ ಉಪವಾಸದಲ್ಲಿ ಏನೇನು ಮಾಡ್ಕೊಂಡಿದ್ವಿ ಅದೆಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಬನ್ನಿ ಹಾಗೇನೆ ನೋಡ್ಕೊಂಬರೋಣ ಫ್ರೆಂಡ್ಸ್ ಹೇಗಿತ್ತು ಅಂತ. ಹಾಗೆ ಫಸ್ಟು ತಂಬಿಟ್ಟನ್ನ ನೋಡ್ಕೊಂಬರೋಣ ಬನ್ನಿ.
ಹುರಿಗಡಲೆ ತಂಬಿಟ್ಟು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಪಾತ್ರೆ ತಗೊಂಡಿದ್ದೀನಿ, ಒಂದು ಬೌಲಷ್ಟು ಹುರಿಗಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಹುರಿಗಡಲೆ ಆವಾಗ ಮಿಕ್ಸಿಗೆ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ನನ್ನ ಹತ್ರ ಹುರಿಗಡಲೆ ಪೌಡ್ರೆ ಇತ್ತು, ಅದಕ್ಕೆ ಹುರಿಗಡಲೆ ಪೌಡ್ರೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಅರ್ಧ ಬೌಲಷ್ಟು ಕೊಬ್ಬರಿನ ಹಾಕ್ಕೊತೀನಿ. ನೋಡಿ, ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ಕೊಬ್ಬರಿನ ಹಾಕ್ಕೊತೀನಿ. ಮತ್ತು ಅದೇ ಈಗ ಅರ್ಧ ಬೌಲಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊತೀನಿ. ನೋಡಿ, ಇದು ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸ್ಕೊತೀನಿ. ನಾನು 2 ಸ್ಪೂನಷ್ಟು ಎಳ್ಳನ್ನ ಹಾಕ್ಕೊತಿದ್ದೀನಿ. ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚಟಪಟ ಅನ್ನತ್ತೆ, ಆ ಟೈಮಲ್ಲಿ ತೆಗೆದ್ಬಿಡ್ಬೇಕು. ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಈಗ 2-3 ಸ್ಪೂನಷ್ಟು ನೀರು ಹಾಕ್ಕೊತ ಕರಗಿಸ್ಕೊಳ್ಳೋಣ. ನೋಡಿ, ಇಷ್ಟು ಒಂದೇಳೆ ಪಾಕ ಅವೆಲ್ಲ ಏನು ಬರೋದು ಬೇಕಾಗಿಲ್ಲ, ಜಸ್ಟ್ ಕರಗಿದ್ರೆ ಸಾಕು. ಇವಾಗ ಇದನ್ನ ಸೋರ್ಸ್ಕೊಳ್ಳೋಣ. ಇವಾಗ ಕಡಲೆ ಬೀಜ ಎಲ್ಲ ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಮಾತ್ರ ಹಾಕ್ಕೊತೀನಿ. ಇದು ಕಡಲೆ ಹಿಟ್ಟು ಮತ್ತು ಕೊಬ್ಬರಿ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊತೀನಿ. ಇನ್ನು ಮಿಕ್ಕಿದ್ನ ನಾವಿದನ್ನು ಕೋರ್ಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ ಮಿಕ್ಸರ್ ಜಾರಲ್ಲಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಬರ್ತೀನಿ. ಇದನ್ನು ಕೋರ್ಸಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ನಾವು ಇದೇ ಬೌಲ್ಗೆ ಹಾಕ್ಕೊಳ್ಳೋಣ, ಮಿಕ್ಸಿಂಗ್ ಬೌಲ್ಗೆ. ಎಳ್ಳು ಹುರ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊತೀನಿ. ಅರ್ಧ ಸ್ಪೂನು ಏಲಕ್ಕಿ ಪುಡಿ ಕೂಡ ಹಾಕ್ಕೊತೀನಿ. ಮಿಕ್ಸ್ ಮಾಡ್ಕೋಬೇಕು.
ಅವ್ರ ತರನೇ ನೀವು ಕೂಡ ಸಂತೋಷವಾಗಿ ನೆಮ್ಮದಿಯಾಗಿ ಪೈಲ್ಸ್ ಇಲ್ಲದೆ ಬದುಕಬೇಕು ಅಂತ ಆಸೆ ಪಡ್ತೀರಾ? ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡಿ.
ರಿಸಲ್ಟ್ ನ ನೋಡಬಹುದು. ನಿಮ್ಗೆ ಈ ಪೈಲ್ಸ್ ಇಂದ ಖಂಡಿತ ಪರಿಹಾರ ಸಿಗುತ್ತೆ. ನಮ್ಗೆ ಈ ಮೋಷನ್ ಹೋಗೋ ಜಾಗದಲ್ಲಿ ಸೀಳಿರೋದು, ಗಾಯ, ನೋವೆಲ್ಲ ಆಗುತ್ತಲ್ವಾ? ಅದಕ್ಕೆ ಲೋಷನ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ನಾನು ಇವತ್ತು ಯಾವ್ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ತೋರಿಸ್ತೀನಿ.
ಹಾಯ್.
ಹಾಗೆ ನೋಡಿ ನನಗೆ ಎಷ್ಟು ಕೂದಲು ಬಂದ್ಬಿಟ್ಟಿದೆ ಅಂತ.
ನಂಗೂ ಗೋಡು ನೋಡು.
ಸೊ ಹಾಗೇನೆ ಇದೇ ಥರನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಅಂದರೆ ಪೂಜೆನ ಸ್ಟಾರ್ಟ್ ಮಾಡೋಣ. ಹಾಗೇನೆ ಕೆಲವೊಂದು ಐಟಮ್ಸ್ಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಫಸ್ಟು ಏನು ಹೇಳೋದು, ದೇವ್ರ ಪೂಜೆ ಅಂದರೆ ನಮ್ಮ ಮನೆ ದೇವ್ರ ಪೂಜೆ ಮಾಡಿಕೊಂಡು ಅದಾದಮೇಲೆ ನಾವು ಇದು ರುದ್ರಾಭಿಷೇಕ ಮಾಡೋಣ. ಫಸ್ಟು ಮನೆ ದೇವ್ರ ಪೂಜೆ ಮಾಡ್ಕೊಂಬಂದ್ಬಿಡೋಣ. ನಾನು ರುದ್ರಾಭಿಷೇಕಕ್ಕೆ ಏನೇನು ಐಟಮ್ಸ್ನ ತೆಗೆದಿಟ್ಕೊಂಡಿದ್ದೀನಿ ಅನ್ನೋ ಸುಮ್ಮನೆ ರ್ಯಾಂಡಮಾಗಿ ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿ ರುದ್ರಾಭಿಷೇಕಕ್ಕೆ ಏನೇನು ಬೇಕು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಲು, ಮೊಸರು, ಡ್ರೈ ಫ್ರೂಟ್ಸು, ತುಪ್ಪ, ಜೇನುತುಪ್ಪ, ಮತ್ತು ಬಸ್ಮದ್ದು ಇದು ಅದೆಲ್ಲ ರುದ್ರಾಭಿಷೇಕಕ್ಕೆ ಬೇಕಾಗಿರೋದು, ಮತ್ತು ಸ್ವಲ್ಪ ಜ್ಯೂಸು ಎಲ್ಲನೂ. ಹಾಗೆಯೇ ಹಣ್ಣುಗಳನ್ನ ತೆಗೆದಿಟ್ಕೊಂಡಿದ್ದೀನಿ, ಬೇರೆ ಬೇರೆ ಥರದ ಹಣ್ಣುಗಳು. ಇದು ಗಂಗಾಜಲ, ರೆಡ್ ಕಲರ್ ಬಾಕ್ಸಲ್ಲಿ ಇದೆಯಲ್ಲ ಅದು ಗಂಗಾಜಲ. ಹಾಗೆಯೇ ಇದು ನಾನು ಇದು ತಂಬಿಟ್ಟು ಮಾಡಿಟ್ಕೊಂಡಿರೋದು. ಹಾಗೆಯೇ ಅಕ್ಷತೆ ಬಂದು ಇದು ಒಡೆದಿರೋ ಅಂತ ಅಕ್ಕಿಯಲ್ಲಿ ಮಾಡ್ಕೋಬಾರ್ದು. ಅಕ್ಷತೆನ ನೀಟಾಗಿರುತ್ತಲ್ಲ ಅಕ್ಕಿಯಲ್ಲಿ, ಅದಕ್ಕೆ ಒಂದು ಸ್ವಲ್ಪ ಭಸ್ಮ ಹಾಕ್ಬಿಟ್ಟು ಒಂದೇ ಒಂದು 2 ಡ್ರಾಪ್ಸ್ ಅಷ್ಟು ತುಪ್ಪನ ಹಾಕಿ, ದೇಸಿ ತುಪ್ಪನ ಹಾಕಿ ಮಾಡ್ಕೋಬೇಕು. ನಾವಿಲ್ಲಿ ತುಪ್ಪ ಯೂಸ್ ಮಾಡ್ತೀವಲ್ಲ ಇದಕ್ಕೆ ಮತ್ತು ಇದಕ್ಕೆ, ಅದೆಲ್ಲ ಎಂಜಲಾಗಿರಬಾರ್ದು, ಸಪ್ರೇಟ್ ತುಪ್ಪ ಆಗಿರಬೇಕು. ಹಾಗೆ ಸಕ್ಕರೆನೂ ಕೂಡ ಅಷ್ಟೇ ಸಪ್ರೇಟ್ ಆಗಿರಬೇಕು. ಹಾಗೆಯೇ ಬೇರೆ ಬೇರೆ ಥರದ ಪುಷ್ಪಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಅಂದರೆ ವೈಟ್ ಕಲರನ್ನೇ ಜಾಸ್ತಿ ಬೇಕು. ಮತ್ತು ಬಿಲ್ವಪತ್ರೆ, ಮತ್ತು ಇದು ಎಕ್ಕದ್ದು, ಮತ್ತು ಎಕ್ಕದ್ದು ಹೂವು ಬರುತ್ತಲ್ಲ ಅದು ಕೂಡ ಇಟ್ಕೊಂಡಿದ್ದೀನಿ ನೆನ್ನೆನೇ ಏರಿಸ್ಕೊಂಡು. ಹಾಗೆ ಆರ್ತಿದು ಇಲ್ಲಿ 2 ದೀಪಾಲೆ ಕಂಬನ ಇಟ್ಕೊಂಡಿದ್ದೀನಿ. ಹಾಗೆ ಇದು ಈ ಬಟ್ಟೆ ಬಂದು ಆಫ್ಟರ್ ಪೂಜೆ ಆದಮೇಲೆ ಮಾಡ್ಕೊಳೋ ಅಂಥ ಬಟ್ಟೆ. ಇದ್ರ ಮೇಲೆ ನಾನು ದೇವ್ರನ್ನ ಕುಣಿಸ್ಬಿಟ್ಟು ಮಾಡ್ತೀನಿ. ಅದಾದಮೇಲೆ ಶಿವದಾರ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಗಂಗಾಜಲ ಮಿಕ್ಸ್ ಮಾಡಿಕೊಂಡು ಆಗುತ್ತೆ ಅಂತ ಅದಕ್ಕೆ ಗ್ಲಾಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ನಾವು ಏನೇನು ಮಾಡ್ತೀವಲ್ಲ ಅಭಿಷೇಕನೆಲ್ಲ ಅದು ಒಂದು ಬಟ್ಲಿಗೆ ತೆಗೆದಿಟ್ಕೋಬೇಕು ಅಂತ ಇದನ್ನ ಇಟ್ಕೊಂಡಿದ್ದೀನಿ. ಹಾಗೆ ರುದ್ರಾಕ್ಷಿ ಮತ್ತು ಕಾಯಿ ಮತ್ತು 3-4 ಥರದ್ದು ಎಲೆಗಳನ್ನ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ್ಯಾವ ಎಲೆ ಅಂತ. ಸದ್ಯಕ್ಕೆ ಇಷ್ಟ ಆಗಿದೆ. ಆಮೇಲೆ ಇಲ್ಲಿದೆಯಲ್ಲ ಇದು ವಿಳೆದೆಲೆ ಮತ್ತು ಅರ್ಶಿಣದ ಗೋಟು, ಇದು ವಿಭೂತಿ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮತ್ತು ಗಂಟೆ ಇಟ್ಕೊಂಡಿದ್ದೀನಿ. ಇಷ್ಟು ನಾನು ರುದ್ರಾಭಿಷೇಕಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನ ಮಿಗಿಲಾಗಿ ಕೂಡ ನೀವು ಬೇರೆ ಬೇರೆ ಥರದ್ದು ಶುಗರ್ ಕೇನ್ ಜ್ಯೂಸು ಅದೆಲ್ಲ ಇಟ್ಕೋಬೋದು. ನಂಗೆ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಬನ್ನಿ, ಫಸ್ಟು ನಮ್ಮ ಮನೆ ದೇವ್ರ ಪೂಜೆ ಮಾಡ್ಕೊಂಬಂದ್ಬಿಡೋಣ.
ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರುಹು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂ. ನಮ್ಮ ಸೌದತ್ತಿ
ಆಮೇಲೆ ಕೊಡ್ತೀನಿ. ಇವಾಗ ಕಾಯುತ ಬಾಸುರಾಂ ಕರತಲೆ ಲೋಲಾಂಬ ಮಾಲಾಂಗುಲಾಂ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಇದು ಗಂಗೆನ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಈ ಚಂಬಲ್ಲಿ ಇನ್ನೂ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಶ್ಲೋಕ ಹೇಳ್ಕೊತೀನಿ. ಶ್ಲೋಕ ಬರುತ್ತೋ ಆ ಶ್ಲೋಕ ಹೇಳ್ಕೊಬೋದು. ಅದು ಬರ್ದಲ್ಲೇ ಇದ್ರೆ ಓಂ ನಮಃ ಶಿವಾಯ ಅಂತ ಇರುತ್ತಲ್ಲ, ಅದನ್ನ ಹೇಳ್ಕೊಬೋದು. ನಂದು ಪುಟ್ಟದು ಲಿಂಗು, ಇದನ್ನ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಗಂಗೆ ಪೂಜೆ ಮಾಡ್ಕೊಂಡ್ಬಿಡೋಣ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರುಹು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರುಹು. ಹಾಕೊಂಡು ತಗೊಂಡು ಹಾಕೊಂತ ಬರೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರುದ್ರಾಭಿಷೇಕನ ಹಾಕೊಂತ ಬರೋಣ. ಪಂಚಾಮೃತ ಅಲ್ಲ, ರುದ್ರಾಭಿಷೇಕ. ಹಾಲು ಹಾಕೊಂತ ಇದ್ದೀನಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇವಾಗ ಮೊಸರು ಹಾಕೊಂತ ಇದ್ದೀನಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇವಾಗ ತುಪ್ಪ ಹಾಕೊಂತ ಇದ್ದೀನಿ. ತುಪ್ಪ ಸ್ವಲ್ಪ ಗಟ್ಟಿಯಾಗಿದೆಯಲ್ಲ, ಅದರಿಂದ ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇದಾದಮೇಲೆ ಜೇನುತುಪ್ಪ ಹಾಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆಮೇಲೆ ಎಳ್ನೀರು ಹಾಕ್ಕೊತಾ ಇದ್ದೀನಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇದಾದಮೇಲೆ ಸಕ್ಕರೆ ಹಾಕ್ಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಾದಮೇಲೆ ಜ್ಯೂಸ್ ಹಾಕ್ಕೊತೀನಿ. ಯಾವುದಾದ್ರೂ ಆಗಿರ್ಬೋದು, ಇದು ಫುಲ್ಲು ಕಂಪ್ಲೀಟ್ ಜ್ಯೂಸನೇ ಇದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಾದಮೇಲೆ ಭಸ್ಮನ ಹಾಕ್ಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಸ್ಮ ಆದಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗಂಧನ ಸ್ವಲ್ಪ ಹಾಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಾದಮೇಲೆ ಅರ್ಶಿನ ಮತ್ತು ಕುಂಕುಮದ್ದು ಅದು ಕೂಡ ಸ್ವಲ್ಪ ಹಾಕೊತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವಿಭೂತಿ ಗಂಧ ಅಕ್ಷತೆನ ಇಟ್ಬಿಟ್ಟು ಮತ್ತು ಈ ಅಕ್ಷತೆನ ಹಾಕ್ಬಿಟ್ಟು ಒಂದು ಹೂವು ಇಟ್ಬಿಡೋಣ. ವೈಟ್ ಕಲರ್ ಹೂವನ್ನೇ ಇಡಬೇಕು. ಧೂಪದ ಆರತಿನ ಮಾಡ್ಕೊಳ್ಳೋಣ. ತಡಿ ತಡಿ, ಮುಟ್ಬೇಡ ಮುಟ್ಬೇಡ.
ಅಮ್ಮ, ನಾನು.
ಹ್ಞೂ, ಇರು ಇರು ತಂದೆ ಕಾಪಾಡು. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಸೈಡಿಗೆ ಹಾಕ್ಕೊಂಬಿಡೋಣ. ಈಗ ಇದನ್ನು ಸಪ್ರೇಟ್ ತೆಗೆದುಬಿಡೋಣ. ಸಪ್ರೇಟ್ ತೆಗೆದ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ತೊಳ್ಕೊಂಬಿಡೋಣ. ನೀರಲ್ಲಿ ತೊಳೆದ್ಬಿಟ್ಟು ಸ್ವಲ್ಪ ಶುಭ್ರವಾಗಿರೋಂಥ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ಒರೆಸ್ಕೊಳ್ಳೋಣ. ಒರೆಸ್ಬಿಟ್ಟು ಒಂದು ಕಡೆ ಇಡೋಣ. ಇದು ಫಸ್ಟು ಇದಿರುತ್ತಲ್ಲ, ಇದನ್ನು ಒಂದು ಬಟ್ಲಿಗೆ ಅಥವಾ ಯಾವ್ದಕ್ಕಾರ ಒಂದು ಡಬ್ಬಿಗೆ ಹಾಕ್ಬಿಟ್ಟು ಆಮೇಲೆ ಪಾದೋದಕ ಥರ ತಗೋಬೋದು. ಮಾಡ್ಕೊಂಬರ್ತೀನಿ. ಓರ್ವ ರುಕಮಿವ ಬಂಧನ ಮೃತ್ಯೋರ್ಮೋಕ್ಷೀಯ ಮಾಮೃತಾತೋ ಬಂಧನ ಮೃತ್ಯೋರ್ಮೋಕ್ಷೀಯ ಮಾಮೃತಾತೋ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮೋಕ್ಷೀಯ ಮಾಮೃತಾತೋ. ಅಕ್ಷತೆಗಳನ್ನ ಹಾಕ್ಬಿಟ್ಟು ಈ ಹಾರನ ಹಾಕ್ಕೊತೀನಿ. ಒಂದು ವಸ್ತ್ರ ಹಾಕೊಂಡ್ಬಿಡೋಣ.
ಒಂದು ರುದ್ರಾಕ್ಷಿ ಮಾಲೆ ಕೂಡ ಹಾಕೊಂಡ್ಬಿಡ್ತಾ ಇದ್ದೀನಿ. ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ನೋಡಿ, ಈ ಥರ ಬುಕ್ಕಲ್ಲಿ ಶಿವ ಸಹಸ್ರನಾಮ ಬುಕ್ಕಲ್ಲಿ ಶಿವ ಅಷ್ಟೋತ್ತರ ಶತನಾಮಾವಳಿ ಹೇಳ್ಕೊಂತ ಬಿಲ್ಪತ್ರೆನ ಮತ್ತೆ ಎಕ್ಕದ ಹೂವಿನ ಮತ್ತೆ ಇನ್ನೊಂದು ವೈಟ್ ಕಲರ್ ಹೂವು ಇದೆಯಲ್ಲ ಅದನ್ನು ಕೂಡ ಹಾಕೊಂತ ಬರ್ತೀನಿ. ಶ್ರೀ ಶಿವಾಷ್ಟೋತ್ತರ ಶತನಾಮಾವಳಿ. ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ತಾರಕಾಯ ನಮಃ, ಓಂ ಪರಮೇಶ್ವರಾಯ ನಮಃ, ಓಂ ಭಗನೇತ್ರಭಿದೇ ನಮಃ. ಶ್ರೀ ಶಿವಾಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ. ಪಾದಲಿಂಗವೇ ಮಧ್ಯ ಪ್ರಾಣಲಿಂಗವೇ ಸತ್ಯಶಾಂತಿಲಿಂಗವೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಇವಾಗ ಈ ಹೂಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ದೇವರು ಚಿಕ್ಕದಿದೆ, ಹೂ ಜಾಸ್ತಿ ಇದೆ. ಇದು ಇಲ್ಲಾಂದ್ರೆ ಯಾರು ತುಳಿದಿರೋ ಜಾಗಕ್ಕೆ ಹಾಕೋಬೋದು. ಇವಾಗ ನಾನು ಈ ಥರ ಎಕ್ಕದ ಎಲೆಗಳನ್ನ ತೊಳೆದು ಇಟ್ಕೊಂಡಿದ್ದೀನಿ, ಒಂದು 5 ಇದೆ. ಹಾಗೇನೆ ಇದೊಂದು 5 ತಗೊತೀನಿ ಮಾವಿನ ಎಲೆಗಳು. ಹಾಗೆ ಇದ್ದು ಪೂಜೆ ಮಾಡಿದ್ನಲ್ಲ ಅದು ಒಂದು ತಗೊತೀನಿ. ಯಾವ ಎಲೆಗಳು ಬೇಕಾದರೂ ತಗೋಬೋದು ನೀವು. ನಾನು ಬಿಲ್ವಾಷ್ಟಕಂ ಹೇಳ್ಕೊಂತ ಒಂದೊಂದೇನೆ ಬಿಲ್ಪತ್ರೆನ ಹಾಕೊಂತ ಹೋಗ್ತೀನಿ. ಬಿಲ್ವಾಷ್ಟಕಂ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ತ್ರಿಲಾಕೆ ಬಿಲ್ವಪತ್ರಂಚ ಅಚ್ಚುದೈ ಕೋಮಲೈ ಶುಭೈ ತವ ಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಪುಣ್ಯಂ ಯಃ ಪಟೇ ಶಿವ ಸನ್ನಿಧೌ ಶಿವಲೋಕ ಮಹಾಪ್ಲೋತಿ ಏಕಬಿಲ್ವಂ ಶಿವಾರ್ಪಣಂ ಇತಿ ಬಿಲ್ವಾಷ್ಟಕಂ. ಇದು ಹಾಕಿದ್ರೆ ತುಂಬ ಖುಷಿ ಪಡ್ತಾನೆ ಶಿವ ಅಂತ ನಂಬಿಕೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗ. ಗಂದಿಗೆ ಅಂಗಡಿಲೆಲ್ಲ ಈ ಥರ ಬಟ್ಟೆ ಸಿಗುತ್ತೆ. ಇದಕ್ಕೆ ಈ ರೀತಿ ಚೆನ್ನಾಗಿ ಕಾವು ಕೊಟ್ಟು ಅದನ್ನು ನಮ್ಮ ಲಿಂಗುನ ಇಟ್ಕೊಂಡು ಮಾಡ್ಕೊಳ್ಳೋಣ. ಇವಾಗ ಬೇಕಾದ್ರೆ ನೀವು ಇನ್ನೊಂದ್ಸಲಿ ಲಿಂಗ ಪೂಜೆ ಮಾಡ್ಕೋಬೋದು. ಇದನ್ನು ಈ ರೀತಿ ಕೂಡಿಸ್ಬಿಟ್ಟು ನಮಗೆ ಕಳ್ಗೆ ಇರುತ್ತಲ್ಲ, ಈ ರೀತಿ ಕಳ್ಗೆ ಒಳಗೆ ಹಾಕೋಣ. ಇದು ಬಟ್ಟೆ ಇದೆಯಲ್ಲ, ಯಾವತ್ತೂ ಯೂಸ್ ಮಾಡಿರಬಾರ್ದು, ಆ ಬಟ್ಟೆ ಹಾಕೋಬೇಕು. ಹಾಗೇನೆ ಇವತ್ತು ಈ ದಾರ ಇದೆಯಲ್ಲ, ಈ ದಾರ ಕೂಡ ಇವತ್ತೇ ಚೇಂಜ್ ಮಾಡಬೇಕು. ನಾನು ಚೇಂಜ್ ಮಾಡೋದು ಕೂಡ ಆಮೇಲೆ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಚೇಂಜ್ ಮಾಡ್ಕೊಳೋದು ಹೇಗೆ ಅಂತ. ಈಗ ಸದ್ಯಕ್ಕೆ ಈ ರೀತಿ ಹಾಕ್ಕೊಳ್ಳೋಣ. ನೋಡಿ, ಇದೆಲ್ಲ ಹೇಳ್ಕೊಂಡಿದ್ದಾಗಿದೆ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹಾಫು ಆನು ಹಾಫು ಆನು ಮಾಡ್ತಾ ಪೌಡ್ರು ಮಾಡ್ಕೊಬರ್ತೀನಿ. ಈ ರೀತಿ ಪೌಡ್ರು ಮಾಡಿಕೊಂಡು ತಂದಿದ್ದೀನಿ. ಇವಾಗ ಇದನ್ನು ತೊಳ್ಕೊಳ್ಳೋಣ. ಜರಡಿ ಹಿಡ್ಕೊಳಂಗಿದ್ರೆ ಹಿಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟ್ ನಾನು ತೊಳ್ಕೊತೀನಿ. ಒಂದು ಬೌಲ್ ತೊಗೊತಿದ್ದೀನಿ, ಅದನ್ನ ಒಂದು 2-3 ಸಲ ತೊಳ್ಕೊತೀನಿ. ಜಸ್ಟ್ ಈ ರೀತಿ ನೀರನ್ನ ಹಾಕ್ಕೊಂಡು ಈ ರೀತಿ ತೊಳ್ಕೊಳ್ಳೋಣ. ನೋಡಿ, ಈ ರೀತಿ ಆಗುತ್ತೆ. ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಬಿಡೋಣ, ಒಂದು 10 ಮಿನಿಟ್ಸು ನೆನೀಲಿ. ಅದು ನೆನೆಯೋ ಟೈಮಲ್ಲಿ ನೋಡಿ, ಇಷ್ಟು ಹುಣಸೆಹಣ್ಣ ಮೊದಲೇ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕಿವುಚ್ಕೊಳ್ಳೋಣ. ಚೆನ್ನಾಗಿ ರಸ ಎಲ್ಲ ಬಿಡೋವರೆಗೂ ಕಿವುಚ್ಕೋಬೇಕು.
ಇದು ರೆಡಿಯಾಗಿದೆ. ಇವಾಗ 2 ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಅದು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಒಂದು 2 ಸ್ಪೂನಷ್ಟು ಕೊಬ್ಬರಿ ಹಾಕ್ಕೊತೀನಿ. ಅದನ್ನು ಕೂಡ ಸ್ವಲ್ಪ ಹಾಗೇನೆ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡಿಕೊಂಡು ಆಫ್ ಮಾಡಿಬಿಡೋಣ. ಈಗ ನಾನು ಆಫ್ ಮಾಡ್ಕೊಂಡಿದ್ದೀನಿ. ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಎಳ್ಳು ಮತ್ತು ಕೊಬ್ಬರಿನ ರುಬ್ಕೊಂಡು ತಂದಿದ್ದೀನಿ. ಸ್ವಲ್ಪ ತರ್ತರಿ ಆಗೇ ಇದೆ. ಇದು ಅಷ್ಟರಲ್ಲಿ ಚೆನ್ನಾಗಿ ಹುಡಿ ಹುಡಿಯಾಗಿ ಆಗಿದೆ. ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಹಾಕ್ಕೊತೀನಿ. ನಾವು ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಸಾಂಬಾರು ಪುಡಿ ಅಂತ ಅಂದರೆ ನಾವು ರೆಗ್ಯುಲರ್ ಸಾಂಬಾರೆಲ್ಲ ಯೂಸ್ ಮಾಡ್ತೀವಲ್ಲ, ಹುಳಿ ಸಾರಿನ ಪುಡಿ, ಅದು ಹಾಕ್ಕೊತೀನಿ. ಎಲ್ಲ ಹಾಕೋಣ. 1 ಸ್ಪೂನಷ್ಟಾದರೆ ಸಾಕು. ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕರಗಲಿ. ಟೈಮಲ್ಲಿ ನಾವು ಇದನ್ನು ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದನ್ನು ಹಾಕೊಳ್ಳೋಣ. ಕೊಬ್ಬರಿ ಮತ್ತು ಎಳ್ಳು ಮಿಕ್ಸ್ ಮಾಡಿರೋಂಥದ್ದು. ಇದಕ್ಕೆ ಒಗ್ಗರಣೆ ಹಾಕೋಬೇಕು. ಇವಾಗ ಒಂದು ಬಾಣಲಿಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ಕೊಂಡೆ, ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಈಗ ಅರ್ಧ ಆಗಿದೆ. ಇವಾಗ ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಒಂದೆರಡು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೇನೆ ಈ ಬಾಣಲಿಲಿ ಇದೆಯಲ್ಲ, ಇದನ್ನು ಬಗ್ಗಿಸ್ಕೊಬಿಡ್ತೀನಿ.
ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನಗಳಲ್ಲಿ ಇದೇ ರೀತಿ ಕೊಡೋದು ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ friends. Thank you for watching.
ಈ ವಿಡಿಯೋ ಒಂದು ಸ್ವಲ್ಪ ಲಾಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೋಡಿದ್ದಕ್ಕೆ ತುಂಬಾ thanks. ಕೊನೆಯವರೆಗೂ ನೋಡಿ ಅವ್ರಿಗೆ ತುಂಬ ತುಂಬಾ thanks ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.